ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ನ್ಯಾಯದಿಂದ ಬದುಕುತ್ತಾರೆ ಅವರ ಮೇಲೆ shani ಸದಾ ದಯಾಮಯನಾಗಿರುತ್ತಾನೆ. shani ನಿನ್ನ ತಪ್ಪನ್ನು ತಿದ್ದಲು ಬರುತ್ತಾನೆ, ನಿನ್ನ ಜೀವನ ಹಾಳು ಮಾಡಲು ಅಲ್ಲ. ಸ್ನೇಹಿತರೆ, ಇಪ್ಪತ್ತ್ಮೂರು ಆಗಸ್ಟ್ ಶನಿವಾರ ಅಂದರೆ ನಾಳೆ Shani amavasya ಇರುವುದರಿಂದ ಈ ದಿನ shanidevರನ್ನು ಸ್ಮರಿಸಿ ಪೂಜಿಸುವುದು ಅತ್ಯಂತ ಪವಿತ್ರ. ಈ ದಿನ ಈ ಒಂದು ಸಣ್ಣ ಹಾಗೂ ಸರಳ ಆಚರಣೆ ಮಾಡುವುದರಿಂದ ನಿಮ್ಮನ್ನು ನೆಗೆಟಿವ್ ಶಕ್ತಿಯಿಂದ ರಕ್ಷಿಸಿಕೊಳ್ಳಬಹುದು. ಹಾಗೆ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಶಾಂತಿಯನ್ನು ಹೊಂದಬಹುದು. ಏನು ನೋಡೋಣ ಬನ್ನಿ. ಅಮಾವಾಸ್ಯೆ ದಿನ ಸಂಜೆ ಮನೆಯಲ್ಲಿ ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ. ಇದು ನಿಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಶನಿಯ ಕೆಟ್ಟ ಪ್ರಭಾವವನ್ನು ಶಾಂತಗೊಳಿಸುತ್ತದೆ. ಸ್ನೇಹಿತರೆ, ನಂಬಿಕೆ ಬಹಳ ಮುಖ್ಯ. ಆದ್ದರಿಂದ ನೀವು ಸಂಪೂರ್ಣ ನಂಬಿಕೆಯನ್ನು ಇಟ್ಟು ಕುಳಿತು shani ಚಾಲೀಸವನ್ನು ಓದಬೇಕು. ಸಾಧ್ಯವಾದರೆ ಮೂರು ಬಾರಿ ಓದಿ. ಹಾಗೆಯೇ ದೀಪದ ಮುಂದೆ ಕುಳಿತು ಓಂ ಶಂ ಶನೇಶ್ಚರಾಯ ನಮಃ ಎಂದು ನೂರ ಎಂಟು ಬಾರಿ ಜಪಿಸಬೇಕು. ಈ ಸರಳ ಹಂತವನ್ನು ತಪ್ಪದೆ ಎಲ್ಲರೂ ಮಾಡಬೇಕು. shani ದೇವರು ಕಷ್ಟ ಕೊಡುವವನಲ್ಲ, ತಾಳ್ಮೆಯನ್ನು ನಮಗೆ ಕಲಿಸಿ ನ್ಯಾಯವನ್ನು ಕಾಪಾಡುತ್ತಾನೆ. ಈ ದಿನ ಮಾಡಿದ ಪ್ರಾರ್ಥನೆ ನಮ್ಮ ಜೀವನದಲ್ಲಿ ಶಾಂತಿ, ಧೈರ್ಯ ಹಾಗೂ ನಮ್ಮ ಜೀವನಕ್ಕೆ ಬೆಳಕನ್ನು ತರುತ್ತದೆ, ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.